মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ತೊಂಬತ್ತೊಂದು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಸ್ವಾಮಿ ಅಖಂಡಾನಂದರಿಗೆ ಬ್ರಾಂಕೈಟಿಸ್ ಜಾಸ್ತಿಯಾಗಿ ಪುನಃ ಈಗ ಅವರು ಡೆಹ್ರಾಡೂನ್ಗೆ ಬರೋದಕ್ಕೆ ನಿರ್ಧಾರ ಮಾಡಿದ್ದನ್ನು ಗಮನಿಸಿದ್ವಿ. ಅಲ್ಲಿನ ಪ್ರಖ್ಯಾತ ವೈದ್ಯನೊಬ್ಬ ಡೆಹ್ರಾಡೂನ್ನಲ್ಲಿದ್ದಂಥ ವೈದ್ಯನೊಬ್ಬನ ಪರಿಚಯ ಪತ್ರವನ್ನು ಕೊಟ್ಟು ಸ್ವಾಮೀಜಿಯವರನ್ನ ಪ್ರೀತಿಯಿಂದ ಬೀಳ್ಕೊಂಡಿದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಟೆಹರಿಯಿಂದ ಹೊರಟಂಥ ಈ ಸನ್ಯಾಸಿಗಳು ಪಯಣ ಮಾಡ್ತಾ ಮಾಡ್ತಾ ರಾಜಪುರದ ಹತ್ರ ಬರ್ತಿರುವಾಗ ಆ ಕಡೆಯಿಂದ ಕಾಷಾಯಧಾರಿಯೊಬ್ಬರು ಅವರ ಕಡೆಗೆ ಬರ್ತಿರೋದು ಕಂಡುಬಂತು. ನೋಡಿದ್ರೆ ಅದು ಮತ್ಯಾರೂ ಅಲ್ಲ, ಸ್ವಾಮಿ ತುರಿಯಾನಂದರ ಹಾಗೆ ಕಾಣ್ತಾ ಇದ್ದಾರೆ. ಹತ್ತಿರ ಬಂದ ಬಂದ ಹಾಗೆ ನೋಡ್ತಾರೆ, ಹೌದು, ಆಹ್ ಅವರೇ, ಓ ನಮ್ಮ ಹರಿ ಅಂತ ಎಲ್ಲರೂ ಉತ್ಸಾಹದಿಂದ ಗಟ್ಟಿಯಾಗಿ ಕೂಕ್ಕೊಂಡ್ರು. ತಮ್ಮ ಪ್ರೀತಿಯ ಗುರುಭಾಯಿಯನ್ನು ಹೀಗೆ ಅನಿರೀಕ್ಷಿತವಾಗಿ ಕಂಡಂಥ ಎಲ್ರಿಗೂ ಕೂಡ ತುಂಬ ಆನಂದ ಆಯಿತು. ಈಗ ಸ್ವಾಮೀಜಿ ತಮ್ಮ ಸನ್ಯಾಸಿ ಬಂಧುಗಳಾದಂತಹ ಅಖಂಡಾನಂದರು, ಶಾರದಾನಂದರು, ತುರಿಯಾನಂದರು ಹಾಗೆ ಕೃಪಾನಂದರು ಇವರೆಲ್ಲರ ಜೊತೆಗೆ ಡೆಹ್ರಾಡೂನಿನ ಕಡೆಗೆ ಎಲ್ಲರೂ ಪ್ರಯಾಣ ಬಳಸಿದ್ರು. ಅಲ್ಲಿನ ಸರ್ಕಾರಿ ವೈದ್ಯರನ್ನು ಭೇಟಿಯಾದಾಗ ಅವರು ಅಖಂಡಾನಂದರನ್ನು ಚೆನ್ನಾಗಿ ಪರೀಕ್ಷೆಯನ್ನು ಮಾಡಿ ಸೂಕ್ತವಾದಂಥ ಔಷಧವನ್ನು ಕೂಡ ಕೊಟ್ಟರು. ಹಾಗೆ ಬಯಲು ಸೀಮೆಯಲ್ಲೇ ವಾಸವಾಗಿದ್ದುಕೊಂಡು ಔಷಧಿ ಪಥ್ಯಗಳನ್ನು ಮುಂದುವರಿಸಬೇಕು ಅಂತ ಸೂಚನೆಯನ್ನು ಕೊಟ್ಟರು ಸ್ವಾಮಿ ಅಖಂಡಾನಂದರಿಗೆ. ಈಗ ಡೆಹ್ರಾಡೂನ್ನಲ್ಲಿ ಇವರೆಲ್ಲರೂ ಅರ್ಧಂಬರ್ಧ ಕಟ್ಟಿಟ್ಟಂತಹ ಥಂಡಿ ಮನೆಯೊಂದರಲ್ಲಿ ಬೀಡು ಬಿಟ್ಟಿದ್ದಾರೆ. ಅದು ಎರಡನೇ ಬಾರಾನಗೋರ್ ಮಠ ಅನ್ಬೋದು. ಆದರೆ ಅಖಂಡಾನಂದರು ಮಾತ್ರ ಅಲ್ಲಿರೋದಕ್ಕೆ ಸಾಧ್ಯವೇ ಇರಲಿಲ್ಲ. ಯಾಕೆ? ಚಳಿ ಹೆಚ್ಚಾಗ್ತಿದೆ. ಹಾಗಾಗಿ ಅವ್ರಿಗಾಗಿ ಬೇರೊಂದು ವಸತಿಯನ್ನು ಹುಡುಕಬೇಕಾಗಿ ಬಂತು. ಸ್ವಾಮೀಜಿ ತಮ್ಮ ಸೋದರನಿಗಾಗಿ ಆಶ್ರಯವನ್ನು ಅರಸ್ತಾ ಮನೆಯಿಂದ ಮನೆಗೆ ಅಲ್ದಾಡ್ತಾ ಇದ್ದಾರೆ. ಆದರೆ ಅವ್ರಿಗೆ ವಸತಿಯನ್ನು ಕೊಡೋದಕ್ಕೆ ಯಾರೂ ಮುಂದಾಗ್ತಾ ಇಲ್ಲ. ಎಷ್ಟಾದರೂ ಹರಕಲು ಕಾವಿ ಶಾಟಿಯ ಬಂಡ ಸನ್ಯಾ ಬಡ ಸನ್ಯಾಸಿಗಳು ಅಲ್ವೇನು? ಸಾಕಷ್ಟು ಅಲೆದಾಟ ಮಾಡಿ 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 ಹಿಂದೆ ಕಾಲೇಜಿನಲ್ಲಿ ಸ್ವಾಮೀಜಿಯ ಸಹಪಾಠಿಯೇ ಆಗಿದ್ದಂತಹ ಹೃದಯ ಬಾಬು ಅನ್ನುವಂಥವನು ಒಬ್ಬ ಶಾಲಾ ಅಧ್ಯಾಪಕನ ಭೇಟಿಯಾಯಿತು. ಈಗ ಅವನು ಮತಾಂತರ ಹೊಂದಿ ಕ್ರಿಸ್ತನ ಕ್ರೈಸ್ತನಾಗ್ಬಿಟ್ಟಿದ್ದಾನೆ. ಅವನು ಅಖಂಡಾನಂದರನ್ನ ತನ್ನ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬ ಸಂತೋಷದಿಂದ ಮುಂದೆ ಆದ.
ಅಖಂಡಾನಂದರು ಅವನ ಮನೆಗೆ ಹೋಗಿ ಉಳ್ಕೊಂಡ್ರು. ಆದರೆ ಆದರೆ ಮಡಿವಂತ ಹಿಂದೂ ಸಂಪ್ರದಾಯಗಳೆಲ್ಲ ಹುಟ್ಟಿ ಬೆಳೆದಂತಹ ಅಖಂಡಾನಂದರಿಗೆ ಅವನ ಮನೆಯ ರೀತಿ ನೀತಿ ಸ್ವಲ್ಪವೂ ಸರಿ ಬರಲಿಲ್ಲ. ಹಾಗಾಗಿ ತಮ್ಮ ಗುರುಭಾಯಿಗಳು ವಾಸವಾಗಿದ್ದಂಥ ಮನೆಗೆ ವಾಪಸ್ ಬಂದ್ಬಿಟ್ರು ಅಖಂಡಾನಂದರು. ಈಗ ಸ್ವಾಮೀಜಿ ಅವ್ರಿಗಾಗಿ ಸೂಕ್ತ ವಸತಿಯನ್ನು ಮತ್ತೆ ಪುನಃ ಹುಡ್ಕೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅವರೆಲ್ಲರೂ ನೋಡ್ಕೊಳ್ಳೋದಕ್ಕೂ ಪ್ರೀತಿಯಿಂದ ಮುಂದಾಗಿದ್ದಾರೆ, ಆದರೆ ಸರಿಯಾದಂತಹ ಸೂರಿಲ್ಲ. ಹೀಗೆ ಹುಡುಕ್ತಾ ಇದ್ದಾಗ ಎಷ್ಟೆಷ್ಟೋ ಸುತ್ತಾಡದ ಮೇಲೆ ಕೊನೆಗೆ ಪಂಡಿತ ಆನಂದ ನಾರಾಯಣ ಅನ್ನುವಂಥ ಒಬ್ಬ ವಕೀಲ ಅವರ ಪರಿಚಯಕ್ಕೆ ಬಂದ. ಕೊನೆಗೆ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಅವನು ಮುಂದಾದ. ಅವ್ರಿಗಾಗಿ ಒಂದು ಪುಟ್ಟ ಮನೆಯನ್ನು ಬಾಡಿಗೆಗೆ ಗೊತ್ತು ಮಾಡಿ ಅದರಲ್ಲಿ ಅಖಂಡಾನಂದರಿಗೆ ಪಥ್ಯ ಪಾನದ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಹೃದಯ ಬಾಬುವಿನ ಮನೆಯಲ್ಲಿ ಸ್ವಾಮೀಜಿಗೆ ಕೆಲವು ಕ್ರೈಸ್ತ ಧರ್ಮ ಪ್ರಚಾರಕರ ಜೊತೆಗೆ ಭೇಟಿಯಾಯಿತು. ಆ ಕಾಲದಲ್ಲಿ ಈ ಪ್ರಚಾರಕರ ಮುಖ್ಯ ಕೆಲಸ ಏನಾಗಿತ್ತು ಗೊತ್ತೇನು? ಹಿಂದೂ ಧರ್ಮವನ್ನು ತುಚ್ಛೀಕರಿಸುವಂಥದ್ದು, ಕ್ರೈಸ್ತ ಧರ್ಮದ ಮಹಿಮೆಯನ್ನು ಸಾರಿ ಸಾರಿ ಹೇಳುವಂಥದ್ದು, ಹಾಗೆ ಹಿಂದೂಗಳನ್ನು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡುವಂಥದ್ದು. ಈಗ ಕ್ರೈಸ್ತ ಮತೀಯನಾದಂತಹ ಹೃದಯ ಬಾಬುವಿನ ಮನೆಯಲ್ಲಿ ಹಿಂದೂ ಸನ್ಯಾಸಿಗಳನ್ನು ಕಂಡು ಕಸಿವಿಸಿಗೊಂಡಂಥ ಆ ಪ್ರಚಾರಕರೆಲ್ಲರೂ ಕೂಡ ಸ್ವಾಮೀಜಿ ಜೊತೆಗೆ ವಾಗ್ವಾದಕ್ಕಿಳಿದ್ಬಿಟ್ರು. ಹಿಂದೂ ಧರ್ಮವನ್ನು ಮೂಢನಂಬಿಕೆಗಳ ಹಾಗೆ ಕಂತೆ ಕಂತೆ ಅಂತ ಅಪಹಾಸ್ಯ ಮಾಡೋದಕ್ಕೆ ಪ್ರಾರಂಭಿಸಿದ್ರು. ಸ್ವತಃ ಕ್ರಿಸ್ತನ ಆರಾಧಕರು ಕ್ರೈಸ್ತ ಧರ್ಮವನ್ನು ಆಳವಾಗಿ ಅಧ್ಯಯಿಸಿದ್ರು ಅಂತಿದ್ರು ಕೂಡ ಸ್ವಾಮೀಜಿ ಇದರಲ್ಲೂ ಪರಿಣಿತಿಯನ್ನು ಹೊಂದಿದ್ರು. ಅವರ ವಾದಗಳೆಲ್ಲದನ್ನು ಮಾತಾಡ್ತಾ ಮಾತಾಡ್ತಾ ನುಚ್ಚು ನಾರ್ ನುಚ್ಚು ನೂರು ಮಾಡಿ ಬಿಸಾಕ್ಬಿಟ್ರು. ಅವರ ಆ ಪವಿತ್ರ ಗ್ರಂಥವಾದ ಬೈಬಲ್ನಲ್ಲಿ ಹಲವಾರು ಲೋಪದೋಷಗಳಿದೆ ಅನ್ನೋದನ್ನು ಸ್ಪಷ್ಟೀಕರಿಸಿ ತಿಳಿಸಿದ್ರು. ಅದರಲ್ಲಿದ್ದಂತಹ ಅಸಂಬದ್ಧತೆಗಳನ್ನು ಎತ್ತಿ ತೋರಿಸಿದ್ರು. ಆ ಧರ್ಮ ಪ್ರಚಾರಕರು ಇದೆಲ್ಲದನ್ನು ಕೇಳೇ ಇರಲಿಲ್ಲ. ಕೊನೆಗೆ ಅವರು ಸ್ವಾಮೀಜಿಯ ಮಾತಿನ ರಭಸವನ್ನು ತಡೆದುಕೊಳ್ಳೋದಕ್ಕಾಗ್ದಲೇ ಕಾಲಿಗೆ ಬಿದ್ದು ಸ್ವಾಮೀಜಿಯವ್ರಿಗೆ ಬುದ್ಧಿ ಹೇಳಿ ಅಂತ ಕೇಳಿದ್ರು. ಆದರೆ ತಮ್ಮ ಅತಿಥೇಯನಾಗಿದ್ದಂತಹ ಹೃದಯ ಬಾಬುವಿನ ಮನೆಯಲ್ಲಿ ಕ್ರೈಸ್ತ ಧರ್ಮೀಯರ ವಿರುದ್ಧವಾಗಿ ವಾದ ಮಾಡ್ತಿದ್ದಕ್ಕಾಗಿ ಸ್ವಾಮೀಜಿ ಮೇಲೆ ಸ್ವಾಮೀಜಿ ಆಮೇಲೆ ಅವನನ್ನು ಕ್ಷಮೆ ಕೂಡ ಕೇಳಿದ್ರು ಅಂತ ನಾವಿಲ್ಲಿ ಗಮನಿಸ್ಬೋದು. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.